ಹೆಂಡತಿಯ ಮಾತು ಕೇಳಿ ವೃದ್ಧ ತಂದೆಯನ್ನು ಅನಾಥಾಶ್ರಮಕ್ಕೆ ಬಿಟ್ಟು ಹೋಗಲು ಬಂದ ಮಗ. ಮುಂದೆ ನಡೆದದ್ದೆಲ್ಲ ಆಶ್ಚರ್ಯ. ಚಲಪತಿಯವರು ಶಾಲಾ ಶಿಕ್ಷಕರಾಗಿದ್ದರು. ಅವರ ಹೆಂಡತಿ ಮೋಹಿನಿ ಅದೇ ಶಾಲೆಯಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟದ ತಯಾರಕರಾಗಿದ್ದರು. ಇಬ್ಬರಿಗೂ ತಮ್ಮ ತಮ್ಮ ವೃತ್ತಿಯ ಮೇಲೆ ಎಲ್ಲಿಲ್ಲದ ಅಭಿಮಾನ. ದೊಡ್ಡ ಕೆಲಸ, ಚಿಕ್ಕ ಕೆಲಸ, ಸಂಪಾದನೆ ಹೆಚ್ಚು ಕಡಿಮೆ ಎಂಬುದು ಇಲ್ಲದೆ ಇಬ್ಬರು ಪರಸ್ಪರರ ಕೆಲಸವನ್ನು ಒಂದೇ ದೃಷ್ಟಿಯಿಂದ ನೋಡ್ತಾ ಇದ್ರು. ಒಬ್ಬರು ಮಕ್ಕಳಿಗೆ ವಿದ್ಯೆ ಕೊಟ್ಟರೆ ಇನ್ನೊಬ್ಬರು ಊಟ ಕೊಡ್ತಾ ಇದ್ರು. ಅವರಿಗೆ ಒಬ್ಬನೇ ಮಗ ರೂಪೇಶ್. ಒಬ್ಬನೇ ಮಗ ಅಂತ ತಂದೆ ತಾಯಿಗೆ ಮುದ್ದು ಸ್ವಲ್ಪ ಹೆಚ್ಚೆ. ಕಷ್ಟದಲ್ಲಿ ಇಂಜಿನಿಯರಿಂಗ್ ಓದಿಸಿದ್ರು. ಅವನು ಕೂಡ ಅಪ್ಪ ಅಮ್ಮನ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ನೀಡಿದ್ದ. ಇಂಜಿನಿಯರಿಂಗ್ ಮುಗಿಸಿ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ದ. ಅಪ್ಪ ಅಮ್ಮ ಇಬ್ಬರು ಈ ವಯಸ್ಸಿನಲ್ಲೂ ಬೆಳಿಗ್ಗೆಯಿಂದ ಸಂಜೆಯ ತನಕ ಶಾಲೆಯಲ್ಲಿ ಹೋಗಿ ದುಡಿಯುವುದು ಅವನಿಗೆ ಇಷ್ಟ ಇರಲಿಲ್ಲ. ಯಾಕಂದರೆ ಇವಾಗ ಅವನು ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ದ. ಅಪ್ಪ ಅಮ್ಮನಿಗೆ ಇಷ್ಟ ಇಲ್ಲದಿದ್ದರೂ ಅವರನ್ನು ಕೆಲಸದಿಂದ ಬಿಡಿಸಿದ. ಅವರು ಕೂಡ ಮರು ಮಾತನಾಡದೆ ಕೆಲಸ ತೊರೆದ್ರು. ಅದೇ ಅವರಿಬ್ಬರು ಮಾಡಿದ ದೊಡ್ಡ ತಪ್ಪು. ಯಾಕಂದರೆ ಮಗ ಹೆಂಡತಿ ಬರುವ ತನಕ ಚೆನ್ನಾಗಿಯೇ ಇದ್ದ. ತದನಂತರ ಅವನ ವರಸೆ ಶುರುವಾಯಿತು. ಒಬ್ಬನೇ ಮಗ ಅಂತ ಚಲಪತಿಯವರು ಅವನು ಪ್ರೀತಿಸಿದ ಹುಡುಗಿ ಮೀರಾಳ ಜೊತೆ ಅವನ ಮದುವೆ ಮಾಡ್ತಾರೆ. ಸೊಸೆ ಮದುವೆಯಾಗಿ ಬಂದ ಒಂದು ತಿಂಗಳು ಸರಿಯಾಗಿಯೇ ಇದ್ಲು. ತದನಂತರ ನಿಧಾನವಾಗಿ ಅವಳ ಒಂದೊಂದು ನಿಜ ಸ್ವರೂಪ ಹೊರಬರಲು ಶುರುವಾಯಿತು. ಅತ್ತೆ ಮಾವನನ್ನು ಕಾಲಕಸವಾಗಿ ನೋಡ್ತಾ ಇದ್ಲು. ಪಾಪ ಮೋಹಿಣಿಯವರು ಏನೇ ಮಾಡಿದ್ರೂ ತಪ್ಪೇ ಅನ್ನುವ ಹಾಗೆ ಬಿಂಬಿಸ್ತಾ ಇದ್ಲು. ಹೆಂಡತಿಯ ಈ ಎಲ್ಲ ಆಟವನ್ನು ನೋಡ್ತಾ ಇದ್ರೂ ತನಗೆ ಏನೂ ಸಂಬಂಧ ಇಲ್ಲ ಅನ್ನುವ ರೀತಿ ನಡೆದುಕೊಳ್ಳುತ್ತಿದ್ದ ರೂಪೇಶ್. ಸೊಸೆ ಬಂದು ಇನ್ನೂ ಎರಡೇ ತಿಂಗಳು ಆಗಲಿಲ್ಲ, ಅಷ್ಟರಲ್ಲಿ ಮಗ ಹೇಗೆ ಇಷ್ಟು ಬದಲಾದ ಎನ್ನುವುದನ್ನು ಮೋಹಿನಿಯವರಿಗೆ ಅರಗಿಸಲು ಸಾಧ್ಯ ಆಗ್ತಾ ಇರಲಿಲ್ಲ. ಒಂದಿನ ಬೆಳಿಗ್ಗೆ ಎಲ್ಲರೂ ತಿಂಡಿ ಮಾಡ್ತಾ ಇದ್ದಾಗ ಚಲಪತಿಯವರು ಹೆಂಡತಿಯಲ್ಲಿ, ಮೋಹಿನಿ ಇನ್ನೊಂದು ಚಪಾತಿ ಇದ್ರೆ ಹಾಕಿ ಅಂದಾಗ ಅಲ್ಲಿದ್ದ ಸೊಸೆ, ಹಾಕಿ ಅತ್ತೆ ಹಾಕಿ, ಹೊಟ್ಟೆ ತುಂಬ ತಿನ್ನಿಸಿ ನಿಮ್ಮ ಗಂಡನಿಗೆ. ಕೆಲಸಕ್ಕೆ ಹೋಗುವ ನನ್ನ ಗಂಡ ಸಮೇತ ಮೂರು ಚಪಾತಿ ತಿಂದು ಹೋದರೆ ಮನೆಯಲ್ಲಿ ನೊಣ ಹೊಡೆಯುವ ನಿಮ್ಮ ಗಂಡನಿಗೆ ಮಾತ್ರ ನಾಲ್ಕು ಚಪಾತಿ ತಿಂದರೂ ಸಹ ಇನ್ನೂ ಹೊಟ್ಟೆ ತುಂಬಿಲ್ಲ. ಸೊಸೆಯ ಮಾತು ಕೇಳಿ ಚಲಪತಿಯವರಿಗೆ ಬರಸಿಡಿಲು ಬಡಿದಂತಾಗುತ್ತದೆ. ಹೆಂಡತಿ ಚಪಾತಿ ಹಾಕಲು ಬಂದಾಗ ಬೇಡ ಕಣೆ, ಹೊಟ್ಟೆ ತುಂಬಿತು ಅಂತ ನಯವಾಗಿ ನಿರಾಕರಿಸಿ ನಗುವಿನೊಂದಿಗೆ ಟೇಬಲ್ನಿಂದ ಎದ್ದು ಹೋಗ್ತಾರೆ. ಆದರೂ ಅಲ್ಲೇ ಕುಳಿತಿದ್ದ ಮಗ ತುಟಿಕ್ ಪಿಟಿಕ್ ಅನ್ನಲಿಲ್ಲ. ಮೋಹಿನಿಯವರಿಗೆ ಮಗನ ಮೌನ ಎದೆಗೆ ಚೂರಿ ಚುಚ್ಚಿದಂತಾಗುತ್ತಿತ್ತು. ಆ ಹಿರಿಯ ಜೀವಗಳು ಪ್ರತಿದಿನ ಇಂತಹ ಅವಮಾನವನ್ನು ಅನುಭವಿಸ್ತಾ ಇದ್ರು. ಹೀಗಿರುವಾಗ ರಾತ್ರಿಯ ಹೊತ್ತು ಊಟ ಮುಗಿಸಿ ತಮ್ಮ ರೂಮಿಗೆ ಹೋಗ್ತಾ ಇದ್ದ ಮೋಹಿನಿಯವರಿಗೆ ಮಗ ಸೊಸೆ ರೂಮ್ನಲ್ಲಿ ಏನೋ ಚರ್ಚೆ ಮಾಡೋದು ಕಿವಿಗೆ ಬಿತ್ತು. ಏನು ಅಂತ ಅಲ್ಲೇ ನಿಂತು ಕಿವಿ ಕೊಟ್ಟಾಗ ಮೀರಾ ಗಂಡನಲ್ಲಿ, ಏನ್ರಿ ನೀವು ಎಷ್ಟು ಅಂತ ಒಬ್ಬರೇ ದುಡಿಯೋದು? ನಿಮ್ಮಪ್ಪನಿಗೂ ಕೂಡ ಕೆಲಸ ಮಾಡಬಹುದಲ್ವಾ? ಈ ಪ್ರಪಂಚದಲ್ಲಿ ಎಷ್ಟು ಜನ ಬೇಕು ಇಳೀ ವಯಸ್ಸಿನಲ್ಲೂ ಕೆಲಸ ಮಾಡುವವರು? ಅಂಥದ್ರಲ್ಲಿ ಕೈಕಾಲು ಗಟ್ಟಿ ಇದ್ರೂ ಕೂಡ ಮನೆಯಲ್ಲಿ ಬಿಟ್ಟಿ ಕೂತು ತಿಂತಾ ಇದ್ದಾರೆ. ಅದು ಹೇಗೆ ತಿಂದದ್ದು ಅರಗುತ್ತೋ ಆ ದೇವರಿಗೆ ಗೊತ್ತು. ನಾಳೇನೇ ಹೇಳಿ ನಿಮ್ಮ ಅಪ್ಪನಿಗೆ ಕೆಲಸಕ್ಕೆ ಹೋಗಲು, ಸರಿ ತಾನೇ? ಅಯ್ಯೋ, ನಾನೇ ಅವರನ್ನು ಕೆಲಸದಿಂದ ಬಿಡಿಸಿದ್ದು ಕಣೆ, ಇವಾಗ ಹೇಗೆ ಮತ್ತೆ ಕೆಲಸಕ್ಕೆ ಹೋಗಿ ಅಂತ ಹೇಳೋದು? ನೀವೇನು ಅಪ್ಪ ಕಷ್ಟಪಡೋದು ಬೇಡ ಅಂತ ಆ ಥರ ಹೇಳಿದ್ರಿ, ಆದರೆ ಅವರಿಗೇನು ಬುದ್ಧಿ ಬೇಡವಾ? ಮಗನಿಗೆ ಸಂಸಾರದ ಜವಾಬ್ದಾರಿ ಬಂದ ನಂತರ ಖರ್ಚು ಇನ್ನೂ ಹೆಚ್ಚಾಗುತ್ತೆ. ನಾವು ನಮ್ಮ ಖರ್ಚು ನಿಭಾಯಿಸಿದರೆ ಅವರಿಗೆ ಸ್ವಲ್ಪ ಆಧಾರ ಆಗಬಹುದು ಅನ್ನುವ ಸಾಮಾನ್ಯ ಜ್ಞಾನ ಕೂಡ ಇಲ್ವಾ? ನೀವು ಕೆಲಸ ಬಿಡಿ ಅಂದ ತಕ್ಷಣ ಬಿಟ್ಟು ಬಿಡೋದಾ? ಅದೆಲ್ಲ ನನಗೆ ಗೊತ್ತಿಲ್ಲ. ಅವರು ಇನ್ಮುಂದೆ ಈ ಮನೆಯಲ್ಲಿ ಮೂರು ಹೊತ್ತಿನ ಊಟ ತಿನ್ನಬೇಕಾದ್ರೆ ದುಡಿಲೇಬೇಕು, ಇಲ್ಲಾಂದರೆ ನಾನು ನನ್ನ ತವರು ಮನೆಗೆ ಹೋಗ್ಬಿಡ್ತೀನಿ ಅಷ್ಟೇ, ಮುಖ ಸಿಂಡರಿಸಿ ಹೇಳ್ತಾಳೆ. ಅಯ್ಯೋ ಹುಚ್ಚಿ, ಇಷ್ಟಕ್ಕೆಲ್ಲ ತವರು ಮನೆಗೆ ಹೋಗ್ತೀಯಾ? ಇವಾಗೇನು ಅಪ್ಪ ದುಡಿಬೇಕು ಅಷ್ಟೇ ತಾನೇ, ನಾಳೆನೇ ಅವರ ಜೊತೆ ಮಾತನಾಡ್ತೇನೆ, ನೀನೇನು ಯೋಚನೆ ಮಾಡಬೇಡ, ಹೆಂಡತಿಗೆ ಸಮಾಧಾನ ಮಾಡ್ತಾನೆ. ಮಗ ಸೊಸೆಯ ಮಾತು ಕೇಳಿ ಮೋಹಿಣಿಯವರಿಗೆ ದುಃಖ ಉಮ್ಮಳಿಸಿ ಬಂತು. ಸೀದಾ ರೂಮಿಗೆ ಬಂದು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಏನಾಯ್ತು ಮೋಹಿಣಿ, ಯಾಕೆ ಅಳ್ತಾ ಇದೀಯಾ? ಮೀರಾ ಏನಾದರೂ ಅಂದ್ಲಾ? ಏನ್ರಿ ನಮ್ಮಗ ಇಷ್ಟೊಂದು ಬದಲಾದ, ಅಪ್ಪ ಅಮ್ಮ ಅನ್ನುವ ಕರುಣೆ ಕೂಡ ಇಲ್ವಾ ಅವನಿಗೆ? ಸೊಸೆಯ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಾನೆ. ಅಯ್ಯೋ ಮಾರಾಯ್ತಿ, ಏನಾಯಿತು ಅಂತ ಮೊದಲು ಬಿಡಿಸಿ ಹೇಳ್ಬಾರ್ದ? ನಿಮ್ಮ ಸೊಸೆಗೆ ನಾವು ಭಾರ ಆಗಿದ್ದೇವೆ ಅನಿಸುತ್ತೆ, ಅದಕ್ಕೆ ಮಗನಿಗೆ ಹೇಳಿ ನಿಮ್ಮನ್ನು ಕೆಲಸಕ್ಕೆ ಕಳುಹಿಸುವಂತೆ ಹಠ ಮಾಡ್ತಾ ಇದ್ದಾಳೆ. ನಿಮ್ಮ ಮಗನು ಆಗ್ಲಿ ಅಂತ ಅವನ ತಾಳಕ್ಕೆ ತಕ್ಕ ಕುಣಿತಾ ಇದ್ದಾನೆ. ಎಲ್ಲ ನಮ್ಮದೇ ತಪ್ಪು ಕಣೆ ಮೋಹಿಣಿ, ಅವನು ಹೇಳಿದ ಅಂತ ಕೆಲಸ ಬಿಟ್ವಿ, ಈಗ ಅನುಭವಿಸ್ತಾ ಇದ್ದೀವಿ. ಅವಾಗ ಬೇಡ ಅಂದರೂ ಕೆಲಸ ಬಿಡಿಸಿದ, ಇವಾಗ ಮತ್ತೆ ಕೆಲಸಕ್ಕೆ ಹೋಗು ಅಂತ ಇದ್ದಾನೆ. ಏನು ವಿಪರ್ಯಾಸವೇ. ಸರಿ ಬಿಡು, ಸುಮ್ಮನೆ ಮನೆಯಲ್ಲಿ ಕೂತು ತಾತ್ಸಾರ ಆಗುವುದಕ್ಕಿಂತ ಕೆಲಸ ಮಾಡಿ ಹೊಟ್ಟೆ ತುಂಬಿಸೋದು ಮೇಲು. ಸರಿ, ಇವಾಗ ತುಂಬಾ ಹೊತ್ತಾಯ್ತು, ಮಲಗು, ಬೆಳಿಗ್ಗೆ ನೋಡೋಣ. ಮರುದಿನ ಬೆಳಿಗ್ಗೆ ತಿಂಡಿಗೆ ಕುಳಿತಿದ್ದಾಗ ರೂಪೇಶ್ ತಂದೆಯಲ್ಲಿ, ಅಪ್ಪ ಅದು ನನಗೆ ಮನೆ ನಡೆಸಲು. ಮಗನ ಮಾತನ್ನು ಅರ್ಧಕ್ಕೆ ತುಂಡರಿಸಿದ ಚಲಪತಿಯವರು, ರೂಪೇಶ್, ನಾನೊಂದು ನಿರ್ಧಾರ ಮಾಡಿದ್ದೇನೆ. ನನಗೂ ಮನೆಯಲ್ಲಿ ಕೂತು ಕೂತು ಸಮಯವೇ ಕಳೀತಾ ಇಲ್ಲ. ಅದಲ್ಲದೆ ಇವಾಗ ಎಲ್ಲನೂ ದುಬಾರಿ ಆದ್ರಿಂದ ನಿನಗೂ ಮನೆ ನಡೆಸಲು ಕಷ್ಟ ಆಗ್ಬೋದು. ಅದಕ್ಕೆ ನಾನು ಮತ್ತೆ ಕೆಲಸ ಮಾಡಲು ತೀರ್ಮಾನ ಮಾಡಿದ್ದೇನೆ. ರೂಪೇಶ್ ಹಾಗೂ ಮೀರಾಳಿಗೆ ಅಪ್ಪನ ಮಾತು ಕೇಳಿ ಲಡ್ಡು ಬಂದು ಬಾಯಿಗೆ ಬಿದ್ದಂತಾಯಿತು. ಒಂದು ವೇಳೆ ಮಗನೇ ಅಪ್ಪನನ್ನು ಕೆಲಸಕ್ಕೆ ಹೋಗಿ ಅಂದಿದ್ರೆ ಅವರು ಏನು ಅಂದ್ಕೊಳ್ತಾ ಇದ್ರು ಅನ್ನುವ ಟೆನ್ಷನ್ ಇತ್ತು. ಆದರೆ ಇವಾಗ ಅವರೇ ಕೆಲಸಕ್ಕೆ ಹೋಗ್ತೀನಿ ಅನ್ನುವಾಗ ಇಬ್ಬರಿಗೆ ಆದ ಖುಷಿ ಅಷ್ಟಿಷ್ಟಲ್ಲ.
ಆದರೂ ಮಗ, ಅಪ್ಪ ಈ ವಯಸ್ಸಿನಲ್ಲಿ ಮತ್ತ್ಯಾಕೆ ಕೆಲಸ ಅಂತ, ಹೇಗೂ ಮನೆ ನಡೀತಾ ಇದೆ ತಾನೆ, ಇನ್ಮುಂದೇನೂ ಅದೇ ರೀತಿ ನಡೆಯುತ್ತೆ ಅಂತ ನಾಟಕದ ಮಾತುಗಳನ್ನು ಆಡ್ತಾನೆ. ಸೊಸೆನೂ ಗಂಡನ ತಾಳಕ್ಕೆ ತಕ್ಕಂತೆ, ಮಾವ ಯಾಕೀಗ ಕೆಲಸ ಅಂತ ರಾಗ ತೆಗಿತಾ ಇದ್ದೀರಾ, ಈ ವಯಸ್ಸಿನಲ್ಲಿ ನೀವು ಕೆಲಸಕ್ಕೆ ಹೋದರೆ ಜನರು ಏನು ಅಂದ್ಕೊಳ್ಳಲ್ಲ, ಮಗ ಸೊಸೆ ಈ ಪ್ರಾಯದಲ್ಲೂ ತಂದೆನ ಕೆಲಸ ಮಾಡಿಸ್ತಾರೆ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡಲ್ವಾ ಮಾವ? ಸೊಸೆಯ ಮಾತು ಕೇಳಿದ ಮೋಹಿಣಿಯವರು ಚೆನ್ನಾಗಿ ಹೇಳಿದ್ಲು, ಮಗುನ ಚಿವುಟುವುದು ಇವಳೆ, ತೊಟ್ಟಿಲು ತೂಗುವುದು ಇವಳೆ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ಇರ್ಲಿ ಬಿಡಮ್ಮ, ಜನ ಮಾತನಾಡ್ತಾರೆ ಅಂತ ನಾವು ಬದುಕೋಕೆ ಆಗುತ್ತಾ? ಸರಿಯಪ್ಪ, ಹಾಗಾದರೆ ನಿಮ್ಮಿಷ್ಟ ಅಂತ ಹೇಳಿ ರೂಪೇಶ್ ಆಫೀಸ್ಗೆ ಹೊರಡ್ತಾನೆ. ಚಲಪತಿಯವರು ಮತ್ತೆ ಕೆಲಸಕ್ಕೆ ಹೊರಟು ನಿಂತರು. ಆದರೆ ಮೋಹಿಣಿಯವರಿಗೆ ಅನಾರೋಗ್ಯದ ಕಾರಣದಿಂದ ಮತ್ತೆ ದುಡಿಯಲು ಸಾಧ್ಯ ಆಗಲಿಲ್ಲ. ಬರ್ತಾ ಇದ್ದ ಸಂಬಳದಲ್ಲಿ ಹೇಗೋ ಅವರ ಖರ್ಚನ್ನು ನಿಭಾಯಿಸ್ತಾ ಇದ್ರು. ಹೀಗೆ ವರ್ಷ ಕಳೆಯಿತು. ಇದರ ನಡುವೆ ಮೀರಾ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಮಗುವಾದ ನಂತರ ಮಗುವಿನ ಎಲ್ಲ ಕೆಲಸ ಮೋಹಿನಿಯವರೇ ಮಾಡ್ತಾ ಇದ್ರು. ಮೀರಾ ಆರಾಮವಾಗಿ ಮನೆಯಲ್ಲಿ ಕಾಲ ಕಳೀತಾ ಇದ್ಲು. ಬರಬರುತ್ತಾ ಖರ್ಚು ಜಾಸ್ತಿ ಆಗುತ್ತಾ ಹೋಯಿತು. ಮೀರಾ ಮಗುವಿಗೆ ಅದು ಬೇಕು ಇದು ಬೇಕು ಅಂತ ಆನ್ಲೈನಿಂದ ಅನಾವಶ್ಯಕ ವಸ್ತುಗಳನ್ನು ತರಿಸ್ತಾ ಇದ್ಲು. ಹಾಗಾಗಿ ರೂಪೇಶ್ ದುಡಿತಾ ಇದ್ದದ್ದು ಸಾಲ್ತಾ ಇರಲಿಲ್ಲ. ಪಾಪ ಚಲಪತಿಯವರು ತಮ್ಮ ಖರ್ಚಲ್ಲದೆ ಮನೆಯ ಎಲ್ಲ ಖರ್ಚನ್ನು ತಾವೇ ಖುದ್ದಾಗಿ ಭರಿಸ್ತಾ ಇದ್ರು. ಆದರೂ ಮೀರಾಳಿಗೆ ಸಮಾಧಾನ ಇರಲಿಲ್ಲ. ಈ ನಡುವೆ ಅನಾರೋಗ್ಯದ ಕಾರಣದಿಂದ ಮೋಹಿನಿಯವರು ತೀರ್ಕೊಳ್ತಾರೆ. ಮುದ್ದಿನ ಹೆಂಡತಿಯ ಸಾವು ಚಲಪತಿಯವರನ್ನು ಸೊರಗುವಂತೆ ಮಾಡಿತು. ಇನ್ನು ಕೆಲಸಕ್ಕೆ ಹೋಗುವ ಶಕ್ತಿ ಅವರಿಗೆ ಇರಲಿಲ್ಲ. ಮತ್ತೆ ಮಗ ಸೊಸೆಗೆ ಚಲಪತಿಯವರು ಭಾರ ಆದರು. ಈ ಸಲ ಮೀರಾ ಮಾವನನ್ನು ನನ್ನಿಂದ ನೋಡ್ಕೊಳ್ಳಲು ಸಾಧ್ಯನೇ ಇಲ್ಲ, ಬೇಕಿದ್ರೆ ಸ್ವಲ್ಪ ದುಡ್ಡು ಕೊಟ್ಟು ಅವರನ್ನು ಅನಾಥಾಶ್ರಮಕ್ಕೆ ಸೇರಿಸಿ ಅಂತ ಗಂಡನಲ್ಲಿ ಗಲಾಟೆ ಮಾಡ್ತಾಳೆ. ಹೆಂಡತಿಯ ಮಾತಿಗೆ ಇಲ್ಲ ಅನ್ನಲಾಗದೆ ಒಂದು ದಿನ ಚಲಪತಿಯವರನ್ನು ಕರೆದುಕೊಂಡು ಹೋಗಿ ಅನಾಥಾಶ್ರಮಕ್ಕೆ ಬಿಟ್ಟು ಹೊರಬರ್ತಾ ಇದ್ದಾಗ ಮೀರಾಳ ಫೋನ್ ಬರುತ್ತೆ. ಅದೂ ರೀ ಮಾವ, ಇನ್ನು ಹಬ್ಬ ಹರಿದಿನ ಅಂತ ನೆಪ ಮಾಡಿಕೊಂಡು ಮನೆಗೆ ಮತ್ತೆ ಬರುವುದು ಬೇಡ, ಅಲ್ಲೇ ಇದ್ರೆ ವಾಪಸ್ ಹೋಗಿ ಹೇಳ್ಬನ್ನಿ. ಸರಿ ಕಣೆ ಅಂತ ರೂಪೇಶ್ ಮತ್ತೆ ಆಶ್ರಮದ ಒಳಗೆ ಹೋದಾಗ ಚಲಪತಿಯವರು ಅಲ್ಲಿನ ಮ್ಯಾನೇಜರ್ನ ಜೊತೆ ಕೂತು ನಗಾಡುತ್ತಾ ಹರಟೆ ಹೊಡಿತಾ ಇದ್ರು. ಅವರ ಒಡನಾಟ ನೋಡಿದ್ರೆ ಇಬ್ರು ಬಹಳ ವರ್ಷದಿಂದ ಪರಿಚಯ ಎಂಬಂತೆ ಅನಿಸ್ತಾ ಇತ್ತು. ಕುಶಲಕ್ಷೇಮ ವಿಚಾರಿಸಿ ಚಲಪತಿಯವರು ಆಶ್ರಮದಲ್ಲಿ ತನ್ನ ಕೋಣೆಗೆ ಹೋಗ್ತಾರೆ. ಒಳಗೆ ಬಂದ ಮಗ ಆ ಮ್ಯಾನೇಜರನ್ನು ಮಾತನಾಡಿಸಿ, ನಮ್ಮಪ್ಪ ಮುಂಚೆನೇ ನಿಮಗೆ ಗೊತ್ತಾ? ಏನಪ್ಪ ಗೊತ್ತಿಲ್ಲದೆ, ನಮ್ಮಿಬ್ಬರ ಪರಿಚಯ ಮೂವತ್ತು ವರ್ಷದ್ದು. ನಿಜ ಹೇಳಬೇಕಾದ್ರೆ ನೀನವರ ಹೆತ್ತ ಮಗ ಅಲ್ಲ. ಮೂವತ್ತು ವರ್ಷಗಳ ಹಿಂದೆ ಯಾರೋ ನಿನ್ನನ್ನು ಈ ಆಶ್ರಮದ ಮುಂದೆ ತಂದು ಬಿಟ್ಟು ಹೋಗಿದ್ರು. ಆಗಿನ್ನೂ ತಿಂಗಳ ಕೂಸು ನೀನು. ವಿಷಯ ತಿಳಿದ ಚಲಪತಿ ದಂಪತಿಗಳು ಮಕ್ಕಳಿಲ್ಲ ಅಂತ ನಿನ್ನನ್ನು ದತ್ತು ತಗೊಂಡ್ರು. ಆದರೆ ಅದೇ ಆಶ್ರಮಕ್ಕೆ ಮೂವತ್ತು ವರ್ಷಗಳ ನಂತರ ನೀನವರನ್ನು ತಂದು ಬಿಟ್ಟು ಹೋಗ್ತಾ ಇದೀಯ. ಎಂತಹ ವಿಪರ್ಯಾಸ ಅಲ್ವಾ? ರೂಪೇಶ್ಗೆ ನಿಂತ ನೆಲವೇ ಬಿರಿದಂತಾಯಿತು. ಇವತ್ತು ಅಪ್ಪ ಅಮ್ಮ ಇಲ್ಲದಿದ್ರೆ ನನ್ನ ಬಾಳು ಏನಾಗ್ತಿತ್ತು ಎಂಬುದನ್ನು ಕೂಡ ಅವನಿಗೆ ಯೋಚನೆ ಮಾಡಲು ಸಾಧ್ಯ ಆಗಲಿಲ್ಲ.
ತಕ್ಷಣ ತಂದೆಯ ಬಳಿ ಓಡಿ ಹೋಗಿ ಅವರ ಕಾಲು ಹಿಡಿದು ಗೋಗರೆಯುತ್ತಾ ಕ್ಷಮೆ ಕೇಳ್ತಾನೆ. ತನ್ನನ್ನು ಅನಾಥಾಶ್ರಮದಿಂದ ದತ್ತು ತಗೊಂಡ ಅಪ್ಪ ಇಂದು ಅವರನ್ನು ಅದೇ ಮಗ ಅನಾಥಾಶ್ರಮಕ್ಕೆ ಬಿಟ್ಟು ಹೋದಾಗಲೂ ಒಂದೇ ಒಂದು ಮಾತು ಅಂದಿರಲಿಲ್ಲ. ಅದು ರೂಪೇಶ್ಗೆ ಅವರ ಮೇಲೆ ಇನ್ನಷ್ಟು ಗೌರವ ಹೆಚ್ಚುವಂತೆ ಮಾಡಿತು. ಈಗಲೇ ನಡೀರಿ ಅಪ್ಪ, ಮನೆಗೆ ಹೋಗೋಣ ಅಂತ ಅವರ ಬ್ಯಾಗ್ ಹಿಡಿದು ಮನೆಗೆ ಕರೆದುಕೊಂಡು ಬಂದ. ಬಾಗಿಲು ತೆರೆದ ಮೀರಾ, ಇದೇನ್ರಿ ಹೋದಿಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಅಂತ ಮತ್ತೆ ಈ ಬಾರಾನ ಮನೆಗೆ ಕರ್ಕೊಂಡು ಬಂದಿದ್ದೀರಾ ಚಟಾರನೆ ಅಂತ ರೂಪೇಶ್ ಮೀರಾಳ ಕೆನ್ನೆಗೆ ಬಾರಿಸಿ, ಯಾರೇ ಪಿಶಾಚಿ, ನೀನ್ ಪಿಶಾಚಿ, ಮನೆ ಬೆಳಗಿಸುವ ಸೊಸೆಯಾಗುವ ಬದಲು ಮನೆ ಒಡೆಯುವ ಕೆಲಸ ಮಾಡಿ ಅಪ್ಪ ಅಮ್ಮನ ದೂರ ಮಾಡಲು ನೋಡಿದೆ. ನಿನ್ನ ಈ ಹುಚ್ಚುತನಕ್ಕೆ ಅಮ್ಮನನ್ನು ಈಗಾಗಲೇ ಕಳೆದುಕೊಂಡಾಯ್ತು, ಇವಾಗ ಅಪ್ಪನನ್ನು ಕಳೆದುಕೊಳ್ಳಲು ನಾನ್ ತಯಾರಿಲ್ಲ. ಏನ್ರಿ ಇಲ್ಲಿಂದ ಹೋಗುವಾಗ ಸರಿಯಾಗೇ ಇದ್ರಿ, ಇವಾಗೇನು ದೆವ್ವ ಮೆಟ್ಕೊಂಡ ಹಾಗೆ ಏನೇನೋ ಮಾತನಾಡ್ತಾ ಇದ್ದೀರಾ? ಮೆಟ್ಕೊಂಡಿರುವ ದೆವ್ವ ಇವಾಗ ಬಿಟ್ಟು ಹೋಯ್ತು. ಅಪ್ಪ ಇನ್ಮುಂದೆ ಈ ಮನೆಯಲ್ಲೇ ಇರ್ತಾರೆ, ಅದು ಕೂಡ ಕೆಲಸಕ್ಕೆ ಹೋಗದೆ. ಅವರನ್ನು ನಾನ್ ಸಾಕ್ತೀನಿ. ಓ ಹೌದಾ, ಸರಿ ಹಾಗಾದ್ರೆ ನಿಮ್ಮಪ್ಪ ಈ ಮನೆಯಲ್ಲಿದ್ದರೆ ನಾನು ಇವಾಗಲೇ ತವರು ಮನೆಗೆ ಹೋಗ್ತೀನಿ ಅಷ್ಟೇ. ಬೇಡಮ್ಮ, ಆ ಥರ ಎಲ್ಲ ಮಾತನಾಡಬೇಡ, ನೀನು ಈ ಮನೆಯ ಲಕ್ಷ್ಮಿ, ಹಾಗೆಲ್ಲ ಯಾವಾಗಲೂ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಬಾರ್ದು, ನಾನೇ ಹೋಗ್ತೀನಿ. ಅಪ್ಪ ನೀವು ಸುಮ್ಮನಿರಿ, ನಿಮಗೆ ಗೊತ್ತಿಲ್ಲ ಅವಳ ನಾಟಕ. ಏನೇ ತವರು ಮನೆಗೆ ಹೋಗ್ತೀಯಾ, ಹೋಗೆ, ಇವಾಗಲೇ ಹೋಗು, ಯಾರು ಬೇಡ ಅಂದರು ಡೈವರ್ಸ್ ನೋಟಿಸ್ ಕಳುಹಿಸ್ತೇನೆ, ಅದಕ್ಕೆ ಸಹಿ ಮಾಡಿ ಪುಣ್ಯ ಕಟ್ಕೊ. ಡೈವೋರ್ಸ್ ಅನ್ನುವ ಪದ ಕೇಳಿ ಮೀರಾಳ ಕೈಕಾಲು ನಡುಗತೊಡಗಿತು. ಅಮ್ಮ ಇಲ್ಲದವಳಿಗೆ ಗಂಡನನ್ನು ಬಿಟ್ಟು ತವರು ಮನೆಗೆ ಬಂದರೆ ಅಣ್ಣ ಅತ್ತಿಗೆ ಹೇಗೆ ನೋಡ್ಕೊಳ್ಬಹುದು ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ವಿಧಿ ಇಲ್ಲದೆ ಮಾವನ ಸೇವೆ ಮಾಡುತ್ತಾ ಆ ಮನೆಯಲ್ಲೇ ಇರಬೇಕಾಯಿತು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.